ಅಗ್ರಿಟೆಕ್ಕಿಗೆ ರೈತ ಬಾಂಧವರಿಗೆ ಸ್ವಾಗತ. ನಾವು ಇವತ್ತು ನೀವು ಇದೇನು ಪ್ಲಾಟ್ ನೋಡ್ತಾ ಇರ್ಬೋದು, ಈಗ ಮೆಕ್ಕೆಜೋಳ ಪ್ಲಾಟು. ಇದರಲ್ಲಿ ಏನಾಗೆ ಏನಪ್ಪ ಅಂದರೆ ಅಮಿಕಸ್ ಅಂತ ಹೇಳ್ಬಿಟ್ಟು ಮೆಟಲಾಕ್ಲೋರ್ ಫಿಫ್ಟಿ ಇ ಸಿ ಮತ್ತು atrazine fifty ಡ fifty percent W P ಏನಿದೆ, ಇವೆರಡನ್ನು ಆ, ಬಿತ್ತನೆ ಮಾಡಿದ ಆದಮೇಲೆ ನೀರು ಹಾಯಿಸ್ತಾರಲ್ವ, ಈಗೇನು ನೀವು ನೋಡ್ತೀರಾ, ನೀರು ಹಾಯಿಸಿದ್ದಾದಮೇಲೆ ಈ ಔಷಧಿಯನ್ನು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ತಾಸುಗಳೊಳಗೆ ಪ್ರೀ ಎಮರ್ಜೆಂಟ್ ಹರ್ಬಿಸೈಡ್ ಅಂತ ಹೇಳ್ತೀವಿ ನಾವು ಮೆಟಲಾಕ್ಲೋರು. ಅಂದರೆ ಕಳೆ ಬರೋದಕ್ಕಿಂತ ಮುಂಚೆನೇ ಹೊಡಿತಕ್ಕಂಥದ್ದು. ಇದರಿಂದ ಏನಾಗುತ್ತಪ್ಪ ಅಂದರೆ ನಮಗೆ ಬರ್ತಕ್ಕಂಥ ಕಳೆಗಳನ್ನು ಅಲ್ಲೇ ಸಪ್ರೆಸ್ ಮಾಡ್ಬೋದು. ಅಂದರೆ ಅದನ್ನು ಬೆಳಿಲಿಲ್ದಂಗೆ ಆಗ್ಬಿಟ್ಟು ನಮ್ಮ ಮೆಕ್ಕೆಜೋಳದ ಬೆಳವಣಿಗೆ ಹೆಚ್ಚಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಒಂದು ಪ್ಲಾಟಲ್ಲಿ ಈ ಒಂದು ಔಷಧಿ ಹೊಡೆದಾದ್ಮೇಲೆ ನಿಮಗೆ ಏನು ಅವ್ರು ಕಳೆ ತೆಗೆದಿಲ್ಲ, ಏನಿಲ್ಲ, ನೀಟಾಗಿದೆ. ಅಂದರೆ ಕಳೆನಾಶಕ ಕಳೆ ಎಲ್ಲನೂ ಕ್ಲಿಯರ್ ಆಗಿದೆ. ಹಾಗಾಗಿ ನಾನು ರೈತ ಬಾಂಧವರಲ್ಲಿ ಏನು ಕೇಳ್ಕೊಳ್ಳೋದಂದರೆ, ತಾವುಗಳು ಬಿತ್ತನೆ ಮಾಡಿದಾದಮೇಲೆ ನಲವತ್ತು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ತಾಸುಗಳು ಅಂದರೆ ಮಾಯಿಶ್ಚರ್ ಇರಬೇಕು. ಅಂದರೆ ಮಾಯಿಶ್ಚರ್ ಏನು ಬ- ಹಾಗೆ ಭೂಮಿ ಮ- ಇರುತ್ತೆ, ಅದಕ್ಕೆ ನೀವು ಈ ಸ್ಪ್ರೇನ ತಗೊಳೋದ್ರಲ್ಲಿದ್ದ ನಿಮ್ಮ ಒಂದು ಗಿಡದಲ್ಲಿ ಆ, ಕಳೆಗಳ ಮತ್ತು ಇತರ ಕಳೆಗಳು ಮತ್ತು ಮುಳ್ಳುಸಜ್ಜೆಯ ಒಂದು ಒಂದು ಹಂತದಲ್ಲಿ ಇದನ್ನು ತಡೆಗಟ್ಟೋದಕ್ಕೆ ಅನುಕೂಲ ಆಗುತ್ತೆ. ಆ ಆಮೇಲೆ ಎರಡನೇ ಸ್ಪ್ರೇ ಕೂಡ ಇರುತ್ತೆ. ಈ ಮೊದಲನೇ ಸ್ಪ್ರೇ ಮಾಡಿರೋದ್ರೆ ಒಂದೇ ಸ್ಪ್ರೇಯಲ್ಲಿ ನಿಮಗೆ ಇಷ್ಟೊಂದು ಡಿಫ್ರೆನ್ಸ್ ಕಾಣ್ತಾ ಇದೆ. ಅದೇ ನೀವು ಮಾಡಿರಲಿಲ್ಲ ಅಂತ ಅಂದರೆ ನೋಡ್ಬೋದು, ಇಲ್ಲಿ ಇದಕ್ಕೆ ಮಾಡಿಲ್ಲ, ಯಾವ ರೀತಿಯಾಗಿ ಕಳೆಗಳ ಇದಿದೆ ನೋಡಿ. ಸೊ ಮಾಡಿಲ್ಲಿದ್ದಕ್ಕೆ ಜಾಸ್ತಿ ಕಳೆ ಇದೆ. ಹಂಗಾಗಿ ನಾವು ರೈತ ಬಾಂಧವರಲ್ಲಿ ಏನು ಹೇಳೋದಂದರೆ, ನೀವು ಈ ಒಂದು ಆ, ಔಷಧಿಗಳನ್ನು ಸಿಂಪಡಣೆ ಮಾಡೋದ್ರಿಂದ ಕಳೆನಾಶಕಗಳು ನಿಮ್ಮ ಒಂದು ಬೆಳೆಯಲ್ಲಿ ಕಳೆಗಳ ನಿವಾರಣೆ ಮಾಡೋದಕ್ಕೆ ಅನುಕೂಲವಾಗುತ್ತೆ. ಧನ್ಯವಾದಗಳು.